Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಅನ್ನಭಾಗ್ಯ ಯೋಜನೆಯ ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇವಾಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಪ್ರಕಾರ ಫ್ರೆಂಡ್ಸ್, ಇನ್ನು ಮುಂದೆ ಉಚಿತವಾದಂತಹ ಒಂದು ಅಕ್ಕಿ ಹಣ ಏನಿತ್ತು, ಸೊ ಆ ಒಂದು ಅಕ್ಕಿ ಹಣ ಬರೋದಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಉಚಿತ ಅಕ್ಕಿ ಹಣವನ್ನು ಕ್ಯಾನ್ಸಲ್ ಮಾಡಿದೆ ರಾಜ್ಯ ಸರ್ಕಾರ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮಾಹಿತಿ ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಲೇಟೆಸ್ಟ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ರೇಷನ್ ಕಾರ್ಡ್ ಇರೋರು ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಹೊಸ ಅಪ್ಡೇಟ್ ಇದು. ನಿಮ್ಮ ಹತ್ರ ಏನಾದರೂ ಯಾವುದೇ ಕಾರ್ಡ್ ಇರಲಿ ಅಂತ ಅಂದರೆ BPL card ಆಗಿರ್ಬೋದು, APL card ಆಗಿರ್ಬೋದು, ಜೊತೆಗೆ ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, ಯಾವುದೇ ಒಂದು ಕಾರ್ಡ್ ಇದ್ರೂ ಕೂಡ ಅನ್ನಭಾಗ್ಯ ಯೋಜನೆಯ ಮೂಲಕ ಏನು ಅಕ್ಕಿ ಬದಲು ನೀವು ಹಣವನ್ನು ಪ್ರತಿ ತಿಂಗಳು ಕೊಡ್ತಾಯಿದ್ರು, ಸೊ ಆ ಒಂದು ಪ್ರತಿ ತಿಂಗಳು ನೀಡ್ತಿದ್ದಂತಹ ಹಣ ಏನು ಬರ್ತಾ ಇತ್ತು, ನಿಮ್ಮ ಖಾತೆಗೆ ಏನು ಜಮಾ ಆಗ್ತಾ ಇತ್ತು, ಸೊ ಇದು ಕೆಲವರಿಗೆ ಅನುಕೂಲ ಆಗಿತ್ತು ಅಂತಲೇ ಹೇಳ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅಂದರೆ, ನೆಕ್ಸ್ಟ್ ಏನಿದೆ, ಈ ಒಂದು ಉಚಿತ ಅಕ್ಕಿ ಹಣ ಬರೋದಿಲ್ಲ, ಕ್ಯಾನ್ಸಲ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಈ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ನೋಡೋಣ. ಯಾಕೆ ಅಂತ ಅಂದರೆ ಈ ಒಂದು ಅಕ್ಕಿ ಹಣವನ್ನು ರಾಜ್ಯ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಈ ಹಣ ಕ್ಯಾನ್ಸಲ್ ಮಾಡಿರೋದು ಎಲ್ರಿಗೂ ಕೂಡ ಅನ್ವಯ ಆಗುತ್ತಾ? ಸೊ ಏನಿದ್ರ ಉದ್ದೇಶ, ಯಾಕೆ ಈ ಒಂದು ಅಕ್ಕಿ ಹಣವನ್ನು ಕ್ಯಾನ್ಸಲ್ ಮಾಡಲಾಗಿದೆ, ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೌದು ಫ್ರೆಂಡ್ಸ್, ಇದೀಗ ಬಂದಿರುವಂತಹ ನ್ಯೂಸ್ ಪ್ರಕಾರ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಏನಿದ್ರು, ಸೊ ಅಂತ ಅಂದರೆ ಉಚಿತ ಅಕ್ಕಿ ಹಣವನ್ನು ಯಾರೆಲ್ಲ ಪಡಿತಾ ಇದ್ದೀರಾ ಅವರು ಈ ಒಂದು ಮಾಹಿತಿಯನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಕಂಪ್ಲೀಟಾಗಿ ನೀವು ಈ ಒಂದು ವಿಡಿಯೋವನ್ನು ನೋಡಿದ್ರೆ ಮಾತ್ರ ನಿಮಗೆ ಪರಿಪೂರ್ಣವಾಗಿ ಅರ್ಥ ಆಗುತ್ತೆ. ಜೊತೆಗೆ ನೀವು ಈ ಒಂದು ವಿಡಿಯೋವನ್ನು ಆದಷ್ಟು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ತಲುಪಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು.
ಜೊತೆಗೆ ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ನನ್ನ ಒಂದು ವಿಡಿಯೋವನ್ನು ನೋಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ರಾಜ್ಯ ಸರ್ಕಾರ ಇಂಥ ಒಂದು ನಿರ್ಧಾರವನ್ನು ಕೈಗೊಂಡಿದೆ ಅಂತಲೇ ಹೇಳ್ಬೋದು. ಏನು ಉಚಿತ ಅಕ್ಕಿ ಹಣ ಬರ್ತಾ ಇತ್ತು, ಸೊ ಆ ಒಂದು ಉಚಿತ ಅಕ್ಕಿ ಹಣವನ್ನು ಕ್ಯಾನ್ಸಲ್ ಮಾಡುವಂತಹ ಒಂದು ನಿರ್ಧಾರವನ್ನು ಕೈಗೊಂಡಿದೆ ಅಂತಲೇ ಹೇಳ್ಬೋದು. ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಏನಿದೆ, ಸೊ ರಾಜ್ಯ ಸರ್ಕಾರಕ್ಕೆ ಒಂದು ರಿಪೋರ್ಟನ್ನು ಒಪ್ಪಿಸಿದೆಯಂತೆ ಅಂತ ಅಂದರೆ ರಾಜ್ಯ ಸರ್ಕಾರಕ್ಕೆ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಒಂದು ರಿಪೋರ್ಟನ್ನು ನೀಡಿದೆ ಅಂತಲೇ ಹೇಳ್ಬೋದು. ಏನಂತ ಅಂದರೆ ಇಂತಿಂಥವ್ರಿಗೆ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಏನು ಉಚಿತ ಅಕ್ಕಿ ಹಣವನ್ನು ಕೊಡ್ತಾ ಇದ್ದೀವಿ ಅಂಥವರಿಗೆ ಕ್ಯಾನ್ಸಲ್ ಮಾಡಬೇಕು ಅಂತ ತಿಳಿಸಿದೆಯಂತೆ. ಆಹಾರ ಇಲಾಖೆ ರಾಜ್ಯ ಸರ್ಕಾರಕ್ಕೆ ಈ ರೀತಿಯಾದಂಥ ಒಂದು ರಿಪೋರ್ಟನ್ನು ನೀಡಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಷ್ಟು ದಿನ ಹೇಗೋ ಅಕ್ಕಿ ಹಣವನ್ನು ಪಡಿತಾ ಇದ್ವಿ. ಸೊ ಕೆಲವೊಬ್ಬರಿಗೆ ಹಣ ಜಮಾ ಆಗ್ತಿತ್ತು, ಇನ್ನು ಕೆಲವೊಬ್ಬರಿಗೆ ಹಣ ಜಮಾ ಆಗ್ತಿರ್ಲಿಲ್ಲ. ಬಟ್ ಏನಂದರೆ ಇವಾಗ ಎಷ್ಟು ಹಣವನ್ನು ಯಾರೆಲ್ಲ ಪಡೆದುಕೊಳ್ತಾ ಇದ್ರಿ, ಸೊ ಅವರು ಇಷ್ಟು ದಿನ ಹೇಗೋ ಒಂದು ಅಕ್ಕಿ ಹಣವನ್ನು ಪಡಿತಾ ಇದ್ವಿ. ಇದ್ಯಾವುದಪ್ಪ ಹೊಸ ರೂಲ್ಸು ಅನ್ಕೋಬೋದು ನೀವು. ಫ್ರೆಂಡ್ಸ್, ರಾಜ್ಯ ಸರ್ಕಾರದ ಕಡೆಯಿಂದ ಇದು ಒಂಥರ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಶಾಕಿಂಗ್ ನ್ಯೂಸ್ ಅಂತ ಅಂದರೆ ತಪ್ಪಾಗೋದಿಲ್ಲ. ಇಷ್ಟು ದಿನ ಅಕ್ಕಿ ಹಣವನ್ನು ನೀಡ್ತಾ ಇದ್ದರು, ಇನ್ಮೇಲೆ ಆ ಒಂದು ಅಕ್ಕಿ ಹಣವನ್ನು ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇದೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಉಚಿತ ಅಕ್ಕಿ ಹಣ ಏನಿತ್ತು, ಆ ಒಂದು ಅಕ್ಕಿ ಹಣ ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಸೊ ಯಾವಾಗಿಂದ ಮಾಡ್ತಾ ಇದ್ದಾರೆ, ಉಚಿತ ಅಕ್ಕಿ ಹಣವನ್ನು ಯಾವಾಗಿಂದ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಜೊತೆಗೆ ಯಾರಿಗೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಯಾರಿಗೆಲ್ಲ ಕ್ಯಾನ್ಸಲ್ ಆಗ್ತಾ ಇದೆ, ಸೊ ಏನು ಮಾಡಬೇಕು, ಯಾರಿಗೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಯಾವಾಗಿಂದ ಕ್ಯಾನ್ಸಲ್ ಆಗ್ತಿದೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮಗೆ ತಿಳಿದಿರೋ ಹಾಗೆ ಹಲವಾರು ಏನು ಜನರು ಇದ್ದರು, ಸೊ BPL ration ಕಾರ್ಡನ್ನು ಮಾಡಿಸಿಲ್ಲ ಅಂತ ಅಂದರೆ, ಏನಪ್ಪ ಅಂದರೆ BPL ration ಕಾರ್ಡನ್ನು ಮಾಡಿಸಿಲ್ಲ ಅಂತ ಅಂದರೆ ರೇಷನ್ ಕಾರ್ಡ್ ಇದ್ದರೂ ಕೂಡ ಏನು ಮಾಡ್ತಿದ್ರು ಅಂತ ಅಂದರೆ ಆಹಾರ ಧಾನ್ಯವನ್ನು ಪಡೆಯೋದಕ್ಕೆ ಅದನ್ನು ಉಪಯೋಗ ಮಾಡ್ತಿರಲಿಲ್ಲ ಅಂತ ಅಂದರೆ ರೇಷನ್ ಏನು ಕೊಡ್ತಾರೆ ಸೊಸೈಟಿಯಲ್ಲಿ ಆ ಒಂದು ರೇಷನನ್ನು ಪಡೆಯೋದಕ್ಕೆ ಅವರು ಯೂಸ್ ಮಾಡ್ತಿರಲಿಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ ಅವರು BPL ration ಕಾರ್ಡನ್ನು ಮಾಡಿಸ್ಕೊಂಡು ಯಾವುದೇ ರೀತಿಯ ಅಕ್ಕಿ, ದವಸ ಧಾನ್ಯ ಏನು ಕೊಡ್ತಾರೆ ಧಾನ್ಯಗಳನ್ನು, ಆ ಒಂದು ಧಾನ್ಯಗಳನ್ನು ಪಡೆದುಕೊಳ್ತಿರ್ಲಿಲ್ಲ. ಅದನ್ನು ಬಿಟ್ಟು ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ ಗೌರ್ಮೆಂಟ್ ಸ್ಕೀಮ್ಸ್ ಏನಿದೆ, ಸೊ ಫಾರ್ ಎಕ್ಸಾಂಪಲ್ ಇವಾಗ ಹಾಸ್ಪಿಟಲ್ ಉಪಯೋಗಕ್ಕೆ ಹಾಗೆಯೇ ಬೇರೆ ಬೇರೆ ಲೋನ್ಗಳನ್ನು ಪಡೆಯೋದಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ಸೊ ಗೌರ್ಮೆಂಟ್ ಸ್ಕೀಮ್ಸ್ಗಳು ಏನು ಬಿಡ್ತಾರೆ, ಸೊ ಅದಕ್ಕೂ ಎಲ್ಲದಕ್ಕೂ ಕೂಡ ಏನು ಮಾಡಬೇಕು ಅಂತಂದರೆ ನಾವು ರೇಷನ್ ಕಾರ್ಡನ್ನು ನೀಡಲೇಬೇಕು ಅಂತಲೇ ಹೇಳ್ಬೋದು. ಇವಾಗ ಹೇಳ್ದಾಗೆ ಗೌರ್ಮೆಂಟ್ ಸ್ಕೀಮ್ ಹಾಸ್ಪಿಟಲ್ಗೆ ಆಗಿರ್ಬೋದು. ಸೊ ಹಾಸ್ಪಿಟಲಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ರೇಷನ್ ಕಾರ್ಡನ್ನು ತೋರಿಸಿದ್ರೆ ಅಂತ ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಹಾಸ್ಪಿಟಾಲಿಟಿಗೆ ಹಾಗೆಯೇ ಬೇರೆ ಬೇರೆ ಇವಾಗ ಲೋನ್ಗಳು ಆಗಿರ್ಬೋದು, ಯಾವುದಾದ್ರೂ ಒಂದು ಲೋನ್ ತಗೊಳ್ಳೋದಕ್ಕೋಸ್ಕರನೂ ಕೂಡ ಯೂಸ್ ಮಾಡ್ತೀವಿ. ಆ ರೀತಿ ಗೌರ್ಮೆಂಟ್ ಬೆನಿಫಿಟ್ಸನ್ನು ಪಡೆದುಕೊಳ್ಳೋದಕ್ಕೋಸ್ಕರ ರೇಷನ್ ಕಾರ್ಡನ್ನು ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಕ್ಕಿಯನ್ನು ಪಡೆದುಕೊಳ್ತಿರ್ಲಿಲ್ಲ, ಬಟ್ ಏನು ಗೌರ್ಮೆಂಟ್ ಫೆಸಿಲಿಟಿ ಸಿಗುತ್ತೆ ಬೆನಿಫಿಟ್ಸು ಅದನ್ನು ಪಡೆದುಕೊಳ್ಳೋದಕ್ಕೆ ಮಾತ್ರ ಈ ಒಂದು ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ. ಸೊ ಇಂಥ ರಿಪೋರ್ಟ್ ಏನಾಗಿದೆ ಅಂತ ಅಂದರೆ ಆಹಾರ ಇಲಾಖೆಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ರೇಷನ್ನನ್ನು ಪಡೆದಲೇ ಬರೀ ಗೌರ್ಮೆಂಟ್ ಫೆಸಿಲಿಟಿನ ಪಡೆದುಕೊಳ್ಳೋದಕ್ಕೋಸ್ಕರ ಕೆಲವೊಬ್ಬರು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರುವಂತಹ ಒಂದು ರಿಪೋರ್ಟು ಆಹಾರ ಇಲಾಖೆಗೆ ಸಿಕ್ಕಿದೆಯಂತೆ. ಸೊ ಅದಕ್ಕೆ ಏನು ಮಾಡ್ತಿದ್ದಾರೆ ಅಂತ ಅಂದರೆ ಈ ಒಂದು ಉಚಿತ ಅಕ್ಕಿ ಹಣವನ್ನು ನಾವು ಕೊಡಬಾರ್ದು ಅಂತ ನಿರ್ಧಾರವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರಕ್ಕೆ ಆಹಾರ ಇಲಾಖೆ ಈ ರೀತಿಯಾದಂಥ ಒಂದು ರಿಪೋರ್ಟನ್ನು ನೀಡಿದೆ. ನಾವು ಏನು ಉಚಿತ ಅಕ್ಕಿ ಹಣವನ್ನು ನೀಡ್ತೀವಿ ಆ ಒಂದು ಹಣವನ್ನು ಕೊಡಬಾರ್ದು ಅಂತ ನಿರ್ಧಾರ ಮಾಡಿದೆ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಕ್ಯಾಟಗರಿ ಇದೆ ಅಂತಲೇ ಹೇಳ್ಬೋದು. ಸೊ ಅದೇನೆಂದರೆ ಈ ಒಂದು BPL ration card ಏನಿದೆ, ಸೊ ಈ ಒಂದು BPL ration ಕಾರ್ಡನ್ನು ಅಕ್ಕಿಯನ್ನು ಪಡೆಯೋದಿಲ್ಲ. ನಾನು ಮೊದಲೇ ಹೇಳ್ದಾಗೆ ರೇಷನ್ ಕಾರ್ಡನ್ನು ಪಡೆದುಕೊಂಡು ನೆಕ್ಸ್ಟು ಅಕ್ಕಿಯನ್ನು ಪಡೆದುಕೊಳ್ಳೋದಿಲ್ಲ ಅಂತ ಅಂದರೆ 3 ತಿಂಗಳಿಂದ ಯಾರೆಲ್ಲ ರೇಷನ್ನನ್ನು ಪಡೆದಲೇ ಬಿಟ್ಟಿದ್ದೀರಾ ಅಂಥವ್ರಿಗೂ ಕೂಡ ಈ ಒಂದು ಉಚಿತ ಅಕ್ಕಿ ಹಣ ಬರಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾರೆಲ್ಲ ರೇಷನ್ ಕಾರ್ಡ್ ಇದ್ದರೂ ಕೂಡ ಇವಾಗ ಒಂದು ಕ್ಯಾಟಗರಿ ಏನಂದರೆ ಗೌರ್ಮೆಂಟ್ ಫೆಸಿಲಿಟಿನ ಪಡೆದುಕೊಳ್ಳೋದಕ್ಕೋಸ್ಕರ ಮಾಡಿಸ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ. ಇನ್ನೊಂದು ಎರಡನೇ ಕ್ಯಾಟಗರಿ ಪ್ರಕಾರ ರೇಷನ್ ಕಾರ್ಡನ್ನು ಗೌರ್ಮೆಂಟ್ ಫೆಸಿಲಿಟಿ ಅಂತ ಅಲ್ಲ, ಮಾಮೂಲಿ ಮಾಡಿಸ್ಕೊಂಡು ನಂತರ ಏನು ಅಂತ ಅಂದರೆ ಅವರು ಕೂಡ ಒಂದು 3 ತಿಂಗಳಿಂದ ಅಕ್ಕಿಯನ್ನು ಪಡೆದುಕೊಳ್ಳೋದಿಲ್ಲ. ಸೊ ಅಂಥವ್ರಿಗೂ ಕೂಡ ಏನು ಮಾಡ್ತಿದ್ದಾರೆ ಅಂತ ಅಂದರೆ ಈ ಒಂದು ಅಕ್ಕಿ ಹಣವನ್ನು ಕ್ಯಾನ್ಸಲ್ ಮಾಡ್ತಿದ್ದಾರೆ. ಸೊ ಅವ್ರಿಗೂ ಕೂಡ ಈ ಅಕ್ಕಿ ಹಣ ಕ್ಯಾನ್ಸಲ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಇನ್ನು ಉಳಿದಂತಹ ಒಂದು ಕ್ಯಾಟಗರಿ ಜನರಿಗೆ ಇವಾಗ ರೇಷನ್ನ 3 ತಿಂಗಳಾದರೂ ಕೂಡ ತಗೊಳ್ತಾರೆ ಇಲ್ದಲೇ ಇರೋರು ಒಂದು ಕ್ಯಾಟಗರಿ ಆದರೆ, ಗೌರ್ಮೆಂಟ್ ಫೆಸಿಲಿಟಿಯನ್ನು ಪಡೆದುಕೊಳ್ತಾ ಇರೋರು ಒಂದು ಕ್ಯಾಟಗರಿ ಆದರೆ, ಇನ್ನು ಉಳಿದಂತಹ ಜನಕ್ಕೆ ಏನಂತ ಅಂದರೆ ಅಕ್ಕಿ ಹಣ ಬರೋಕೆ ಲೇಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಕೂಡ ಆದಷ್ಟು ಮೆಸೇಜಸ್ನ ಮಾಡಿದ್ದೀರಾ, ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದೆ ಬಟ್ ಅಕ್ಕಿ ಹಣ ಬಂದಿಲ್ಲ ಅಂತ ಹೇಳ್ತಾನೆ ಇದ್ದೀರಾ. ಸೊ ಆದಷ್ಟು ಜನರಿಗೆ ಏನಾಗ್ತಾ ಇದೆ ಅಂತಂದರೆ ಈ ಒಂದು ಅಕ್ಕಿ ಹಣ ತಲುಪೋದ್ರಲ್ಲಿ ತುಂಬಾ ತಡ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಯಾರಪ್ಪ ಅಂತ ಅಂದರೆ ಈ ಒಂದು ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿರ್ತಾರೆ. ಸೊ ಇವಾಗ ಏನು ಅಪ್ಡೇಟ್ಗಳಂದರೆ ಸೇರ್ಪಡೆಗಳನ್ನು ಮಾಡಿಸ್ತಾರೆ, ಚಿಕ್ಕ ಮಕ್ಕಳನ್ನ ಸೇರಿಸೋದಾಗಿರ್ಬೋದು, ನೇಮ್ ತಿದ್ದುಪಡಿ ಮಾಡಿಸೋದಾಗಿರ್ಬೋದು, ಹೊಸ ಕಾರ್ಡ್ಗೆ ಅಪ್ಲೈ ಮಾಡೋದಾಗಿರ್ಬೋದು. ಸೊ ಈ ರೀತಿ ಹಲವಾರು ತಿದ್ದುಪಡಿಗಳನ್ನು ಏನು ಮಾಡಿಸ್ತಾರೆ, ರೇಷನ್ ಕಾರ್ಡಲ್ಲಿ ಅಪ್ಡೇಟನ್ನು ಮಾಡಿಸಿರ್ತಾರೆ. ಸೊ ರೇಷನ್ ಕಾರ್ಡಲ್ಲಿ ತಿದ್ದುಪಡಿಯನ್ನು ಮಾಡಿಸಿದ್ರೆ ನಿಮಗೆ ಅಂಥವ್ರಿಗೂ ಕೂಡ ಈ ಒಂದು ಉಚಿತ ಅಕ್ಕಿ ಹಣ ಬರೋದಕ್ಕೆ ನಿಧಾನ ಆಗುತ್ತೆ. ಸೊ ಇವಾಗ ನೀವು ಅದನ್ನು ತಿದ್ದುಪಡಿಯನ್ನು ಮಾಡಿಸಿದ್ರೆ ಆ ಒಂದು ತಿದ್ದುಪಡಿ ಕಂಪ್ಲೀಟಾಗಿ ಆಹಾರ ಇಲಾಖೆಗೆ ತಲುಪಿ ಆದ ನಂತರ ನಿಮಗೆ ಆ ಒಂದು ಅಕ್ಕಿ ಆಗಿರ್ಬೋದು, ಆ ಅಮೌಂಟ್ ಆಗಿರ್ಬೋದು ಬರೋದಕ್ಕೆ ಸ್ಟಾರ್ಟ್ ಆಗೋದು ಕಾರಣಕ್ಕೆ ಸೊ ಅವ್ರಿಗೂ ಕೂಡ ನಿಧಾನ ಆಗುತ್ತೆ, ಈ ರೀತಿ ನಿಧಾನ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕಂತ ಅಂದರೆ ಈ ಒಂದು ಅಪ್ಡೇಟ್ ಮಾಡಿರುವಂತಹ ಮಾಹಿತಿ ಏನಿರುತ್ತೆ ಅದು ಆಹಾರ ಇಲಾಖೆಗೆ ಹೋಗಬೇಕು ಮೊದಲಿಗೆ. ಸೊ ಅಲ್ಲಿಂದ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಬೇಕು. ಸೊ ಈ ರೀತಿ ಬೇರೆ ಬೇರೆ ವೆರಿಫಿಕೇಷನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಕಡೆ ಆ ಒಂದು ರೇಷನ್ ಕಾರ್ಡು ವೆರಿಫೈ ಆಗಿ ಅದಾದ ನಂತರ ನಿಮಗೆ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗೋ ಕಾರಣಕ್ಕೆ ಅಕ್ಕಿ ಹಣ ಬರೋದಕ್ಕೆ ತುಂಬಾ ಲೇಟ್ ಆಗುತ್ತೆ. ಕೆಲವೊಂದು ಸಲ ಒಂದು ತಿಂಗಳಿಗೆ ಆಗ್ಬೋದು, ಕೆಲವೊಂದು ಸಲ 2 ತಿಂಗಳಾಗ್ಬೋದು ನಿಮ್ಮ ಕಾರ್ಡ್ ಅಪ್ಡೇಟ್ ಆಗೋದಕ್ಕೆ. ಸೊ ಈ ರೀತಿ ಪ್ರಾಬ್ಲಮ್ ಆಗೋ ಕಾರಣಕ್ಕೆ ಏನು ಹೇಳ್ತಿದ್ದಾರೆ ಅಂತಂದರೆ ಅಕ್ಕಿ ಹಣ ಬರೋದಕ್ಕೆ ತುಂಬಾ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು 3 ಕ್ಯಾಟಗರಿಯವ್ರಿಗೆ ಉಚಿತವಾದಂತಹ ಒಂದು ಅಕ್ಕಿ ಹಣ ಬರಲ್ಲ ಅಂತ ರಾಜ್ಯ ಸರ್ಕಾರ ಕ್ಲಿಯರ್ ಕಟ್ಟಾಗಿ ಹೇಳಿದೆ ಅಂತಲೇ ಹೇಳ್ಬೋದು. ಸೊ ರಾಜ್ಯ ಸರ್ಕಾರ ತಿಳಿಸಿರುವ ಪ್ರಕಾರ ಈ ತಿಂಗಳಾದರೂ ಈ ಒಂದು ಅಕ್ಕಿ ಹಣವನ್ನು ಕ್ಯಾನ್ಸಲ್ ಮಾಡ್ಬೋದು ಅಥವಾ ನೆಕ್ಸ್ಟ್ ಮಂತ್ ಆದರೂ ಕ್ಯಾನ್ಸಲ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಯಾವಾಗ ಆಗ್ಬೋದು ಅಂತ ಗೊತ್ತಿಲ್ಲ. ಸೊ ನೋಡೋಣ, ಈ ಮಂತ್ ಅಥವಾ ನೆಕ್ಸ್ಟ್ ಮಂತ್ ಒಳಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಯಾವಾಗ ಬೇಕಿದ್ದರೂ ಈ ಒಂದು ಹಣವನ್ನು ಕ್ಯಾನ್ಸಲ್ ಮಾಡ್ಬೋದು.
ಕರೆಕ್ಟಾಗಿ ಇದೇ ತಿಂಗಳು ಅಥವಾ ಇದೇ ಡೇಟ್ಗೆ ಅಂತ ಯಾವುದೇ ರೀತಿ ಒಂದು ಮಾಹಿತಿಯನ್ನು ನೀಡಿಲ್ಲ ರಾಜ್ಯ ಸರ್ಕಾರ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಮೂರು ಕ್ಯಾಟಗರಿ ಏನಿದೆ, ಸೊ ಇವ್ರಿಗಂತೂ ಹಣ ಬರೋದಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks. ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.